ಗೊತ್ತಾಗದೇ ಇದ್ದವರು ವಿಡಿಯೋ ಮೇಲೆ ಮತ್ತೊಮ್ಮೆ ಟಚ್ ಮಾಡಿ ಆ ಮೂಲಕ ಸೆಟ್ಟಿಂಗಲ್ಲಿ ಆಡಿಯೋ ಟ್ರ್ಯಾಕ್ ಬದಲು ಮಾಡಿಕೊಂಡ್ರೆ ಇಂಗ್ಲೀಷಿನಲ್ಲಿ ಬರ್ತಾ ಇದ್ದರೆ, ಯೂಟ್ಯೂಬಿಂದ ಡಬ್ ಆಗಿದ್ದರೆ ಕನ್ನಡದಲ್ಲಿ ಮತ್ತೆ ಪ್ಲೇ ಆಗುತ್ತೆ.
ಓಂ ಮಾತ್ರೇ ನಮಃ, ಓಂ ಮಾತೃಭ್ಯೋ ನಮಃ, ಓಂ ಪಿತ್ರೇ ನಮಃ, ಓಂ ಪಿತೃಭ್ಯೋ ನಮಃ, ಓಂ ಗುರುಭ್ಯೋ ನಮಃ, ಓಂ ಆಚಾರ್ಯೇಭ್ಯೋ ನಮಃ, ಓಂ ಮಹಾಗಣಪತಯೇ ನಮಃ, ಓಂ ಕುಲದೇವತಾ ಭೂದೇವಿ ಸಹಿತ ಲಕ್ಷ್ಮೀನಾರಾಯಣಾಯ ನಮಃ, ಓಂ ಉಮಾಮಹೇಶ್ವರಾಭ್ಯಾಂ ನಮೋ ನಮಃ. ಸಮಸ್ತ ಋಷಿ ಪರಂಪರೆಯನ್ನು, ಸಮಸ್ತ ಗುರು ಪರಂಪರೆಯನ್ನು ತಲೆಬಾಗಿ ನಮಿಸುತ್ತಾ ಸಮಸ್ತ ಮಿತ್ರವೃಂದಕ್ಕೆ ನಮಸ್ಕಾರಗಳು. ಜ್ಯೋತಿಷಕ್ಕೆ ಹೇಗೆ ಸಂಪರ್ಕಿಸಬೇಕು, ಎಷ್ಟು ಫೀಸ್ ಕಟ್ಟಬೇಕು, ಮತ್ತು ಜನ್ಮ ತಾರೀಕು ಇತ್ಯಾದಿಗಳು, ಜಾತಕ ಇಲ್ಲದಿದ್ದವರು ಏನು ಮಾಡಬೇಕು, ಹೇಗೆ ಸಂಪರ್ಕಿಸೋದು ಅಂದರೆ ನೀವು
ಈ ಸಂಖ್ಯೆಗೆ ನಿಮ್ಮ ಹೆಸರನ್ನು ವಾಟ್ಸಪ್ ಮಾಡಿ ಮಾಹಿತಿ ಪಡೆಯಿರಿ.
kartika masa ಇಪ್ಪತ್ತೆರಡು ಹತ್ತು ಇಪ್ಪತ್ತೈದರಿಂದ ಇಪ್ಪತ್ತು ಹನ್ನೊಂದು ಇಪ್ಪತ್ತೈದರವರೆಗೆ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಈ kartika masada ಶುಭಾಶಯಗಳು ತಮಗೆ. ಜ್ಯೋತಿಯನ್ನು ಬೆಳಗಿಸುವ ವಿಶೇಷವಾದಂತಹ ಮಾಸ kartika masa. ಜ್ಯೋತಿ ಮತ್ತು ಪರಮಾತ್ಮ ಮತ್ತು ನಮ್ಮ ಜ್ಞಾನ ಎಲ್ಲವೂ ಕೂಡ ಒಂದೇ.
ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ.
ಪೂರ್ಣದಿಂದ ಪೂರ್ಣವನ್ನು ತೆಗೆದರೂ ಪೂರ್ಣ ಹಾಗೆಯೇ ಉಳಿಯುವಂಥದ್ದು ಪರಮಾತ್ಮ. ಅನೇಕ ಕೋಟಿ ಜೀವ ಜಂತುಗಳಲ್ಲಿ ಪ್ರವೇಶ ಮಾಡಿದರೂ ಮೂಲ ಪರಮಾತ್ಮ ಹಾಗೆ ಇರ್ತಾನೆ. ಹಾಗೆಯೇ ಅನೇಕ ಜ್ಯೋತಿಗಳನ್ನು ಒಂದೇ ಜ್ಯೋತಿಯಿಂದ ಬೆಳಗಿದಾಗ ಮೂಲ ಜ್ಯೋತಿ ಹಾಗೆ ಇರುತ್ತೆ. ಲಕ್ಷ ಜ್ಯೋತಿಗಳನ್ನು ಬೆಳಗಿಸಿದರೂ ಮೂಲ ಜ್ಯೋತಿ ಹಾಗೆ ಇರುತ್ತೆ. ಹಾಗೆಯೇ ನಮ್ಮ ಜ್ಞಾನವೂ ಕೂಡ ಅನೇಕರಿಗೆ ಹಂಚಿದಾಗ ಆ ಜ್ಯೋತಿ ಮೂಲ ಜ್ಞಾನ ಜ್ಯೋತಿ ಹಾಗೆ ಇರ್ತದೆ. ಹಾಗಾಗಿ ಪಾಪೋಪಿರಿಯತೆ ಏನ ತಮಸ್ಸೂರ್ಯೋದಯ ಯಥಾ ಆತ್ಮಜ್ಯೋತಿ ಪ್ರಕಾಶಾರ್ಥಂ ದೀಪಂ ನಿತ್ಯಂ ನಮಾಮ್ಯಹಂ. ಈ ಶ್ಲೋಕವನ್ನು kartika masದಲ್ಲಿ ಹೇಳ್ತಾ ಆ ಎಲ್ಲ ಪಾಪಗಳು ಕೂಡ ಸೂರ್ಯನ ಉದಯದಿಂದ, ಸೂರ್ಯನ ಬೆಳಕಿನಿಂದ ಕತ್ತಲೆ ಹೇಗೆ ನಿವಾರಣೆ ಆಗುತ್ತೋ ಹಾಗೆ ನಮ್ಮ ಅಜ್ಞಾನವೆಲ್ಲ ಕೂಡ ದೀಪ ಬೆಳಗುವುದರಿಂದ ಸಂಪೂರ್ಣವಾಗಿ ದೂರವಾಗಿ ನಮಗೆ ಎಲ್ಲ ರೀತಿಯಾದಂತಹ ಆತ್ಮಜ್ಯೋತಿ ಪ್ರಕಾಶಾರ್ಥಂ ದೀಪಂ ನಿತ್ಯಂ ನಮಾಮ್ಯಹಂ, ಆತ್ಮಜ್ಯೋತಿಯನ್ನು ಪ್ರಕಾಶ ಮಾಡಿಕೊಳ್ಳಿಕ್ಕಾಗಿ ಈ ನಿತ್ಯವೂ ಆ ದೀಪಜ್ಯೋತಿಯನ್ನು ನಮಿಸೋಣ. ಹಾಗಾಗಿ ದೀಪಾವಳಿ, ವೈಕುಂಠ ಚತುರ್ದಶಿ, ಧನ್ವಂತರಿ ಜಯಂತಿಯಂತಹ ಮಹಾಪರ್ವಗಳ ಶುಭಾಶಯಗಳು ಕೂಡ ತಮಗೆ. ಈ kartika masa ತಮಗೆ ಎಲ್ಲ ರೀತಿಯಾದ ಜ್ಞಾನ ಜ್ಯೋತಿಯನ್ನು ಬೆಳಗಿಸುವ ಮೂಲಕವಾಗಿ ಸಮಸ್ತ ವಿಧವಾಗಿ ಬಾಳಿನಲ್ಲಿ ಹೊಸ ಬೆಳಕು ಮೂಡುವಂತೆ ಮಾಡಲಿ ಎಂಬುವ ಆಶಯದೊಂದಿಗೆ ಈ kartika masದಲ್ಲಿ ಗೋಚಾರವನ್ನು ನೋಡೋಣ. ಇಪ್ಪತ್ನಾಲ್ಕು ಹತ್ತು ಇಪ್ಪತ್ತೈದು ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರವಾಗಿ ಆ ವೃಶ್ಚಿಕ ರಾಶಿಗೆ ಬುಧ ಪ್ರವೇಶ ಮಾಡುತ್ತಿದ್ದಾನೆ. ತೃತೀಯ ಶುಕ್ರವಾರದಂದು ಬುಧನ ಪ್ರವೇಶ. ಹಾಗೆ ಇಪ್ಪತ್ತೇಳು ಹತ್ತು ಇಪ್ಪತ್ತೈದರಂದು ಚತುರ್ಥಿಯ ದಿವಸ ಸೋಮವಾರದಂದು ಕುಜನು ವೃಶ್ಚಿಕ ರಾಶಿಗೆ ತುಲಾರಾಶಿಯಿಂದ ಪ್ರವೇಶ ಮಾಡುತ್ತಿದ್ದಾನೆ. ದ್ವಾದಶಿ ಭಾನುವಾರದಂದು ಅಂದರೆ ಎರಡು ಹನ್ನೊಂದು ಇಪ್ಪತ್ತೈದರಂದು ಕನ್ಯಾ ರಾಶಿಯಿಂದ ತುಲಾರಾಶಿಯನ್ನು ಶುಕ್ರನು ಪ್ರವೇಶ ಮಾಡುತ್ತಿದ್ದಾನೆ. ಹಾಗೆಯೇ ಭಾನುವಾರ ದ್ವಾದಶಿಯ ದಿನ ಸೂರ್ಯನು ವೃಶ್ಚಿಕ ರಾಶಿಯನ್ನು ತುಲಾರಾಶಿಯಿಂದ ಪ್ರವೇಶ ಮಾಡುತ್ತಿದ್ದಾನೆ ಹದಿನಾರು ಹನ್ನೊಂದು ಇಪ್ಪತ್ತೈದು ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ. ಹಾಗೆಯೇ ಐದು ಹನ್ನೊಂದು ಇಪ್ಪತ್ತೈದು ಬುಧವಾರ ಕಾರ್ತಿಕ ಪೌರ್ಣಿಮೆ.
ಮೇಷರಾಶಿಯಲ್ಲಿ. ಇಪ್ಪತ್ತು ಹನ್ನೊಂದು ಇಪ್ಪತ್ತೈದು ಗುರುವಾರ ಅಮಾವಾಸ್ಯೆ ತುಲಾರಾಶಿಯಲ್ಲಿ. ಮುಂದೆ ನೋಡುವ ಮುನ್ನ ನಿಮಗೊಂದು ಸದವಕಾಶ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಹೇಗೆಂದರೆ ಶ್ರೀ ಸರಸ್ವತಿ ಧ್ಯಾನಂ ಅಂಡರಲ್ಲಿ ಹ್ಯಾಶ್ಟ್ಯಾಗ್ ಪೀಪಲನ್ನು ನಾವು ಪ್ರಾರಂಭಿಸಿದ್ದು, ವಾಟ್ಸಪ್ ಮತ್ತು ಅರಟ್ಟೈಯಲ್ಲಿ ಕ್ವಶನ್ ಪರ್ಸನ್ ಎಂಬುದಾಗಿ ನಿಮ್ಮ ನಂಬರ್ ಅಪ್ಲೋಡ್ ಆಗ್ತಾ ಹೋಗುತ್ತೆ, ಒಂದು ಎರಡು ಮೂರು ಎಂಬುದಾಗಿ. ನಿಮ್ಮ ಪ್ರಶ್ನೆಯನ್ನು ಸರಸ್ವತಿ ಧ್ಯಾನಕ್ಕೆ ಸಂಬಂಧಿಸಿದ ಯಾವುದೇ ಸಂದೇಹವನ್ನು ಪ್ರಶ್ನೆ ಮೂಲಕವಾಗಿ ನಿಮ್ಮ ಊರು, ನಿಮ್ಮ ಪ್ರೊಫೆಷ್ನಲ್ ಮತ್ತು ನಿಮ್ಮ ಹೆಸರನ್ನು ನೀವು ಹೇಳುವ ಮೂಲಕ ಒಂದು ವಿಡಿಯೋ ಕ್ಲಿಪ್ಪನ್ನು ನಮಗೆ ಕಳಿಸಿದರೆ ಆ ವಿಡಿಯೋ ಕ್ಲಿಪ್ ಜೊತೆಗೆ ನಿಖರವಾದ ಉತ್ತರದ ಒಂದು ವಿಡಿಯೋವನ್ನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತೇವೆ ಹ್ಯಾಶ್ಟ್ಯಾಗ್ ಪೀಪಲ್ ಅಂಡರಲ್ಲಿ. ಹಾಗಾಗಿ ತ್ವರೆ ಮಾಡಿ ನಿಮ್ಮ ಪ್ರಶ್ನೆಯನ್ನು ಕೇಳಿ ಸದಾವಕಾಶ ಬಳಸಿಕೊಳ್ಳಿ. ಒಮ್ಮೆ ನಮ್ಮ ಮಾತು ಸ್ಪೀಡ್ ಅಂತ ಅನಿಸಿದರೆ ಮತ್ತೊಮ್ಮೆ ವಿಡಿಯೋದ ಮೇಲೆ ಕ್ಲಿಕ್ ಮಾಡಿ ಮೇಲಿರುವ ಸೆಟ್ಟಿಂಗ್ ಬಟನ್ಗೆ ಹೋದರೆ ಅಲ್ಲಿ ಆ ವಿಡಿಯೋ ಸ್ಪೀಡನ್ನು ಕಡಿಮೆ ಮಾಡಿಕೊಳ್ಳಬಹುದು. ಕಾರ್ತಿಕ ಮಾಸವು ನಿಮ್ಮ ಜೀವನದಲ್ಲಿ ಹೊಸ ಬೆಳಕನ್ನು ಹೇಗೆ ಮೂಡಿಸುತ್ತಿದೆ ನೋಡೋಣ ಬನ್ನಿ.
ಮಕರ ರಾಶಿ ಸಂಜಾತರೆಲ್ಲರಿಗೂ ಕೂಡ ಈ ವಿಶ್ವಾವಸು ಸಂವತ್ಸರದ ಕಾರ್ತಿಕ ಮಾಸ ಮಹಾ ಬೆಳಕೊಂದನ್ನು ಜೀವನದಲ್ಲಿ ನೀಡುವ ಎಲ್ಲ ಸೂಚನೆಯನ್ನು ನೀಡುತ್ತಿದೆ. ನಿಮ್ಮ ನಿಮ್ಮ ವ್ಯಕ್ತಿತ್ವ ಮತ್ತು ವ್ಯಕ್ತಿತ್ವ ಭಿನ್ನತೆ ಮತ್ತು ನಿಮ್ಮ ಸಂಸ್ಕಾರ ಭಿನ್ನತೆ ಮತ್ತು ನಿಮ್ಮ ಜಾತಕಾದಿಗಳು ಪೂರ್ವಜನ್ಮದ ಪಾಪ ಪುಣ್ಯಾಂಶಗಳನ್ನು ಆಧರಿಸಿ ನೀವು ಇಂತಹ ಒಂದು ಮಹಾ ತಿರುವನ್ನು ಪಡೆಯಲಿಕ್ಕೆ ಸಾಧ್ಯ ಉಂಟು. ಉತ್ತಮವಾದಂತಹ ಬದಲಾವಣೆಗಾಗಿ ಉತ್ತಮರಿಗೆ ಉತ್ತಮವಾದ ಬದಲಾವಣೆಗಳು ಖಂಡಿತವಾಗಿಯೂ ಆಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಆದರೆ ಈ ಒಂದು ಕಾರ್ತಿಕ ಮಾಸದಲ್ಲಿ ಎರಡು ವಿಷಯಗಳಲ್ಲಿ ಸ್ವಲ್ಪ ತೊಂದರೆಗಳಿದ್ದು ಉಳಿದಂತೆ ಎಲ್ಲವೂ ಕೂಡ ಅತ್ಯುತ್ತಮವಾದ ಫಲಗಳು ಕಂಡುಬರುತ್ತವೆ. ಆ ಎರಡು ವಿಷಯಗಳು ಯಾವುದು ಎಂಬುದನ್ನು ಸರಿಯಾಗಿ ವಿಡಿಯೋದ ಕೊನೆವರೆಗೆ ನೋಡಿ ಅದರ ಮೂಲಕವಾಗಿ ಅದರ ಪರಿಹಾರವನ್ನು ಹೇಳ್ತೇವೆ, ಅದನ್ನು ಕೂಡ ಮಾಡಿಕೊಳ್ಳಿ. ಆ ಮೂಲಕವಾಗಿ ಉಳಿದಂತಹ ಎಲ್ಲ ಗ್ರಹ ಸ್ಥಿತಿಯಿಂದ ನಿಮಗೆ ಅತ್ಯಂತ ಅನುಕೂಲಕರ ವಾತಾವರಣವೇ ಈ ಕಾರ್ತಿಕ ಮಾಸ ಮಾಡಿಕೊಡಲಿದೆ. ಅದರಲ್ಲೂ ಕೇವಲ ಅನುಕೂಲಕರ ವಾತಾವರಣವಲ್ಲ, ಜೀವನದಲ್ಲಿ ಅತಿ ದೊಡ್ಡ ಬದಲಾವಣೆಯೊಂದನ್ನು ಈ ಒಂದು ಕಾರ್ತಿಕ ಮಾಸ ನಿಮಗೆ ತರಲಿದೆ. ರಾಶಿಯ ಅಧಿಪತಿಯಾದ ಶನೈಶ್ಚರನು ದ್ವಿತೀಯಾಧಿಪತಿಯಾಗಿಯೂ ತೃತೀಯದಲ್ಲಿ ಕುಳಿತಿದ್ದು, ಅಲ್ಲಿ ವಿರಾಜಮಾನನಾಗಿದ್ದು, ಅದು ಗುರುವಿನ ಮನೆಯೇ ಆಗಿದ್ದು, ಗುರುವು ನೇರವಾಗಿ ಕರ್ಕಾಟಕಕ್ಕೆ ಬಂದು ನೇರ ದೃಷ್ಟಿಯನ್ನು ಬೀರಿರುವಂಥದ್ದು. ತೃತೀಯಾಧಿಪತಿಯಾದಂತಹ ಗುರುವಿನ ನೇರ ದೃಷ್ಟಿ ಇದು ಅತ್ಯುತ್ತಮವಾದಂತಹ ಬಲವನ್ನು ಕೊಡ್ತಕ್ಕಂತಹ ವಿಚಾರ. ಯಾವ ರೀತಿಯಾದ ಫಲವನ್ನು ಈ ಒಂದು ಕಾರ್ತಿಕ ಮಾಸದಲ್ಲಿ ಶನೈಶ್ಚರನಾಗಿರ್ಬೋದು, ಗುರು ಆಗಿರ್ಬೋದು ಕೊಡಬಹುದು ಅಂತ ಚಿಂತನೆಯನ್ನು ಮಾಡ್ತಾ ಬಂದರೆ, ಏಕಾದಶಕ್ಕೆ ಪ್ರವೇಶ ಮಾಡ್ತಾ ಇರುವಂತಹ ರವಿ ಕುಜ ಬುಧರ ಒಂದು ಅತ್ಯುತ್ತಮವಾದ ಏಕಾದಶದ ಫಲ ನಿಮ್ಮ ಜೀವನದಲ್ಲಿ ಮಹಾ ತಿರುವನ್ನು ನೀಡುವಂತಹ ಯೋಗವನ್ನು ಹೊಂದಿದೆ. ಏನೆಲ್ಲ ತಿರುವುಗಳು ಉಂಟಾಗಬಹುದು ಒಮ್ಮೆ ಚಿಂತಿಸೋಣ.
ಶನೈಶ್ಚರನಿಂದಾಗಿ ನಿಮ್ಮ ಅನೇಕ ಹಳೆಯ ಮಾತುಕತೆಗಳಲ್ಲಿ ಯಶಸ್ಸನ್ನು ಗಳಿಸುವಂತಹ ಮಹಾಯೋಗ, ಹಣಕಾಸಿನ ವಿಚಾರದಲ್ಲಿ ಹಿಂದೆ ನಿಂತಹ ಹಣಕಾಸಿನ ಯೋಗಗಳು ಮತ್ತು ಆಳವಾದ ಚಿಂತನೆಯೊಂದಿಗೆ ಒಂದು ದೃಢ ನಿರ್ಧಾರದೊಂದಿಗೆ ನೀವು ಯಾವುದಾದರೂ ಕೆಲಸವನ್ನು ಪ್ರಾರಂಭಿಸಬೇಕೆಂದು ಅಥವಾ ಪ್ರಾರಂಭಿಸಿದ್ದಲ್ಲಿ ಆ ಕಾರ್ಯ ಸಂಪೂರ್ಣವಾಗುವಂತಹ ಮಹಾಯೋಗ. ಶನೈಶ್ಚರನ ಒಂದು ಸಹಕಾರದಿಂದಾಗಿ ನಿಮಗೆ ಎಲ್ಲ ರೀತಿಯಾದ ಅಂತಹ ಉತ್ತಮವಾದ ಸಂಕಲ್ಪದ ಸಂಪೂರ್ಣತೆಯನ್ನು ಪಡೆಯುವುದಕ್ಕಾಗಿ, ಮನಸ್ಸಿನಲ್ಲಿ ಅಂದುಕೊಂಡ ಕಾರ್ಯದಲ್ಲಿ ಸಂಪೂರ್ಣ ಸಿದ್ಧಿಯನ್ನು ಪಡೆಯುವುದಕ್ಕಾಗಿ ಶನೈಶ್ಚರನ ಒಂದು ಆ ಸಂಪೂರ್ಣ ಆನುಕೂಲ್ಯತೆ ಎನ್ನುವುದು ಸೃಷ್ಟಿಯಾಗ್ತಾ ಇದೆ. ಹೀಗಿರುವಾಗ ಆ ಸಂಕಲ್ಪ ಸಿದ್ಧಿ ಆಗುವುದಕ್ಕೋಸ್ಕರವಾಗಿ ಆ ಶನೈಶ್ಚರನ ಸಹಕಾರವನ್ನು ಸಂಪೂರ್ಣ ಪಡೆಯುವುದಕ್ಕಾಗಿ ದೈಹಿಕ ಆಲಸ್ಯವನ್ನು ಬಿಟ್ಟು ಪ್ರಯತ್ನವನ್ನು ಹೆಚ್ಚು ರೀತಿಯಲ್ಲಿ ಮಾಡಿದಾಗ ದೈವ ಬಲ ನಿಮ್ಮೊಂದಿಗೆ ಸಂಪೂರ್ಣವಾಗಿ ನೂರಕ್ಕೆ ನೂರರಷ್ಟು ಬಂದು ಕುಳಿತಂತಹ ಮಹಾಯೋಗ. ಗುರುವು ತೃತೀಯಾಧಿಪತಿಯಾಗಿಯೂ ಕೂಡ ಸಪ್ತಮದಲ್ಲಿಯೇ ಉಚ್ಚ ಸ್ಥಾನದಲ್ಲಿ ಬಂದು ನೇರ ದೃಷ್ಟಿಯನ್ನು ಬಿಟ್ಟಿದ್ದರಿಂದ ಅತ್ಯಂತ ಪ್ರಬಲವಾದ ಗುರುದೃಷ್ಟಿಯ ಯೋಗದಿಂದ ನಿಮ್ಮ ಜಾತಕಗಳಲ್ಲಿ ಅಥವಾ ನಿಮಗೆ ಈ ಹಿಂದೆ ಆ ಗುರುವಿನ ಅನುಗ್ರಹ ಉಂಟಾದಂಥ ಅನುಭವ ಇದ್ದವರಿಗೆ, ಜಾತಕಗಳಲ್ಲಿ ಉತ್ತಮವಾದ ಸ್ಥಾನದಲ್ಲಿ ಗುರು ಇದ್ದವರಿಗೆ ಅತ್ಯಂತ ಹೆಚ್ಚಿನ ಫಲ ಲಭ್ಯವಾಗ ಆಗುವುದು ಯಾವುದೇ ಸಂದೇಹ ಇಲ್ಲ. ಅದೇ ರೀತಿಯಲ್ಲಿ ಯಾರಿಗೆ ಜಾತಕಗಳಲ್ಲಿಯೇ ಗುರು ಸರಿಯಾಗಿಲ್ಲವೋ, ಜಾತಕಗಳಲ್ಲಿ ಇಲ್ಲದೆ ಜಾತಕವೇ ಇಲ್ಲದವರಿಗೆ, ಯಾರಿಗೆ ಪರಿಶ್ರಮಕ್ಕೆ ತಕ್ಕ ಫಲ ಇವತ್ತಿನವರೆಗೆ ಸರಿಯಾಗಿ ಸಿಗ್ತಾ ಇಲ್ವೋ ಅವರು ಗುರು ಆರಾಧನೆ ಮಾಡುವ ಅಗತ್ಯವಿರ್ತದೆ. ಅವರಿಗೆ ಸಾಮಾನ್ಯ ಫಲ ಸಿಗುವಂಥ ಲಕ್ಷಣ ಇರ್ತದೆ. ಆದ್ದರಿಂದಾಗಿ ಗುರು ಆರಾಧನೆಯನ್ನು ಹೆಚ್ಚು ರೀತಿಯಲ್ಲಿ ಮಾಡಿದವರಿಗೆ ಈ ಒಂದು kartika masa ಅತ್ಯುತ್ತಮ ಲಾಭವನ್ನು ಉಂಟು ಮಾಡಬಲ್ಲದು. ವಿಶೇಷವಾಗಿ ಸಪ್ತಮದಲ್ಲಿಯೇ ಗುರು ಬರುವುದರಿಂದಾಗಿ ಹೆಂಡತಿಯಿಂದ ಅಥವಾ ಗಂಡನಿಂದ ಅಥವಾ ಜೊತೆಗೆ ಕೂಡಿ ಕೆಲಸ ಮಾಡುವಂತಹ ಪಾರ್ಟ್ನರ್ ಇತ್ಯಾದಿಗಳಿಂದ ಅತಿ ದೊಡ್ಡ ಲಾಭವೂ ಉಂಟಾಗಬಲ್ಲದು. ಅದೆಲ್ಲಕ್ಕಿಂತ ಹೆಚ್ಚಾಗಿ ಸಮಾಜದಲ್ಲಿ ನಿಮಗೆ ಗೌರವ ತುಂಬ ನಿರೀಕ್ಷೆ ಮೀರಿದ ಮಟ್ಟದಲ್ಲಿ ಗೌರವ ಸಿಗುವಂಥ ಲಕ್ಷಣವಿದೆ. ಅಂತಹ ಸ್ಥಾನಗಳಿಗೆ ನೀವು ಹೋಗ್ತೀರಾ ಅಥವಾ ಅಂತಹ ಒಂದು ಕೆಲಸಗಳನ್ನು ನೀವು ಮಾಡುವ ಮಹಾಯೋಗ ಇದೆ. ಅಂತಹ ಒಂದು ಕೆಲಸಗಳಿಂದ ನಿಮ್ಮ ಸಂಪೂರ್ಣ ಗೌರವ ಸಮಾಜದಲ್ಲಿ ದ್ವಿಗುಣವಾಗುವ ಲಕ್ಷಣವಿರುವಂಥದ್ದು ಮತ್ತು ನಿಮ್ಮ ಜೀವನದಲ್ಲೂ ಕೂಡ ಜೀವನದ ಮಟ್ಟ ಎನ್ನುವುದೇ ಇನ್ನೊಂದು ಸ್ತರಕ್ಕೆ ಪರಿವರ್ತಿತವಾಗುವಂಥ ಮಹಾಯೋಗ ಈಗ ಸ್ವಾಭಾವಿಕವಾಗಿ ಕಂಡು ಬರ್ತಾ ಇದೆ. ಇಂತಹ ಯೋಗವನ್ನು ನಿತ್ಯವೂ ಕೂಡ ತಾಯಿ ತಂದೆ ನಮಸ್ಕಾರ ಮತ್ತು ಗುರು ಹಿರಿಯರೊಂದಿಗೆ ವಿನಯದಿಂದ ವರ್ತಿಸಿ ಉತ್ತಮ ಶಬ್ದಗಳ ಪ್ರಯೋಗವನ್ನು ಮಾಡುವ ಗುರುತತ್ವವನ್ನು ಮನ ದೇಹದಲ್ಲಿ ಧಾರಣೆ ಮಾಡ್ತಕ್ಕಂತಹ ವ್ಯಕ್ತಿಗಳು ಅತಿ ಹೆಚ್ಚಿನ ರೂಪಿನಲ್ಲಿ ಬಳಸ್ ಅವರು ಫಲವನ್ನು ಪಡೆಯಬಲ್ಲರು. ಆದ್ದರಿಂದ ಅತಿ ಹೆಚ್ಚಿನ ಫಲಕ್ಕಾಗಿ ಸಂಸ್ಕಾರಕಾರಕನಾದ ಗುರುವು, ಜ್ಞಾನಕಾರಕನಾದ ಗುರುವು ನಿಮಗೆ ಸಂಪೂರ್ಣವಾಗಿ ನಿಮ್ಮ ಜ್ಞಾನದ ಒಂದು ಆಳವನ್ನು ಸಮಾಜಕ್ಕೆ ನೀಡುವ ಯೋಗವನ್ನು ಆ ಗುರುವೇ ತಂದುಕೊಡುವುದರಿಂದಾಗಿ ನಿಮ್ಮ ಉತ್ತಮವಾದ ಚಿಂತನೆ, ಸಾರ್ವಜನಿಕವಾಗಿ ನೀವು ತೆಗೆದುಕೊಳ್ಳುವ ಚಿಂತನೆ, ಕೆಲವು ರಾಜಕಾರಣಿಗಳಿಗೂ ಕೂಡ ಇದು ಅತಿ ದೊಡ್ಡ ಯೋಗವಾಗಿ ಮಕರ ರಾಶಿಯವರಿಗೆ ಪರಿವರ್ತನೆ ಆಗಬಲ್ಲದು. ನಿಸ್ವಾರ್ಥವಾಗಿ ನೀವು ಚಿಂತನೆಯನ್ನು ಮಾಡುವುದು ಗುರುವಿನ ಒಂದು ಬಲವನ್ನು ಹೆಚ್ಚಿಸ್ತದೆ. ಆದ್ದರಿಂದಾಗಿ ವಸುಧೈವ ಕುಟುಂಬಕಂ ಎನ್ನುವ ರೀತಿಯಲ್ಲಿ ನೀವು ಸಂಪೂರ್ಣವಾಗಿ ಸ್ವಾರ್ಥಿ ಆಗದೆ ಅಹಂಕಾರ ರಾಹಿತ್ಯದಿಂದ ನಿಮ್ಮ ಚಿಂತನೆ ಇದ್ದಲ್ಲಿ ದೇವರಲ್ಲಿ ಸಾಮೂಹಿಕ ಪ್ರಾರ್ಥನೆಯನ್ನು ಮಾಡುವ ವಿಶಾಲ ಮನೋಭಾವನೆ ನಿಮ್ಮದಾಗಿದ್ದರೆ ನೀವು ಸಮಾಜದಲ್ಲಿ ಒಬ್ಬ ದೊಡ್ಡ ವ್ಯಕ್ತಿಗಳಾಗಬಲ್ಲಿರಿ. ಅಂತಹ ಒಂದು ಮಹಾಪರಿವರ್ತನಾ ಯೋಗ ಈ ಒಂದು kartika masa ಮಕರ ರಾಶಿಯವರಿಗೆ ನೀಡ್ತಾ ಇದೆ. ಈ ಗುರುವಿನ ಒಂದು ನೇರ ದೃಷ್ಟಿ ಅತ್ಯಂತ ಪ್ರಬಲವಾಗಿದ್ದು ಎಂತಹವರು ಕೂಡ, ಎಂತಹ ಕೆಟ್ಟ ಕೆಲಸ ಮಾಡ್ತಾ ಇದ್ದವರು ಕೂಡ ಉತ್ತಮರಾಗಿ ಪರಿವರ್ತನೆ ಆಗಲಿಕ್ಕೆ ಅವಕಾಶ ಇರುವಂತಹ ಒಂದು ಸುಕಾಲ ಇದಾಗಿದೆ. ಇದನ್ನೇ ಪುಣ್ಯಕಾಲ ಎಂಬುದಾಗಿ ಕರೀತಾರೆ. ಆದ್ದರಿಂದಾಗಿ ಈ ಒಂದು ಪುಣ್ಯಕಾಲವನ್ನು ಸಮಸ್ತರು ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ನನ್ನ ನಾನು ಆತ್ಮೀಯ ವಿನಂತಿ ಮಾಡಿಕೊಳ್ಳುತ್ತೇನೆ. ಮಾತನಾಡುವಾಗ ಯಾವುದೇ ವ್ಯಂಗ್ಯ, ಕುಹಕ ಇತ್ಯಾದಿಗಳಿಲ್ಲದ, ಮತ್ತೊಬ್ಬರನ್ನು ಕನಿಷ್ಠ ರೀತಿಯಲ್ಲಿ ನೋಡದ ವಿಶಾಲ ಮನೋಭಾವನೆ ಉಳ್ಳ ಉತ್ತಮ ಜ್ಞಾನಯುಕ್ತವಾದಂತಹ ಮನಸ್ಥಿತಿ ಉಳ್ಳವರಿಗೆ ಗುರುವಿನ ಸಂಪೂರ್ಣ ಅನುಗ್ರಹ ಲಭ್ಯವಾಗಬಲ್ಲದು. ವಿಡಿಯೋವನ್ನು ಸಂಪೂರ್ಣ ನೋಡಿ ಕಾಮೆಂಟ್ ಮಾಡಿದ ಸಜ್ಜನರಿಗೆ ನಮ್ಮ ಧನ್ಯವಾದಗಳನ್ನು ಅರ್ಪಿಸ್ತಾ, ವಿಡಿಯೋ ನೋಡದೆ ಕಾಮೆಂಟ್ ಮಾಡುವವರ ಬ ಮೂರ್ಖತನದ ಬಗ್ಗೆ ನಾವು ಏನನ್ನೂ ಮಾತನಾಡುವುದಿಲ್ಲ. ಹಾಗಾಗಿ ನಿಮಗೆ ಒಳ್ಳೆಯ ಫಲವನ್ನು ಪಡೆಯುವ ಚಿಂತನೆ ಇದ್ದಲ್ಲಿ ಖಂಡಿತವಾಗಿಯೂ ನಾವು ಹೇಳಿದ ಈ ಕೆಲವು ವಿಚಾರಗಳನ್ನು ನಿರಂತರವಾಗಿ ಪಾಲನೆ ಮಾಡಿದರೆ ಈ ಒಂದು kartika masa ನಿಮ್ಮ ಜೀವನವನ್ನೇ ಉತ್ತಮವಾಗಿ ಬದಲಾಯಿಸುವುದರಲ್ಲಿ ಯಾವ ಸಂದೇಹ ಇಲ್ಲ. ಹಾಗೂ ಅಷ್ಟಮದಲ್ಲಿರುವ ಕೇತು ಯಾವುದೇ ರೀತಿಯಾದ ತೊಂದರೆದಾಯಕನಾಗಿ ಕಾಣುವುದಿಲ್ಲ. ಆಹಾರ ಪದ್ಧತಿಯಲ್ಲಿ ಅತಿ ಹೆಚ್ಚಿನ ರೀತಿಯಲ್ಲಿ ಗಮನ ಕೊಟ್ಟು ಉತ್ತಮವಾದಂತಹ ಫಲವನ್ನು ಆಹಾರ ಪದ್ಧತಿಯ ಮೂಲಕವಾಗಿ ದೈಹಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕಾಗಿ ವಿನಂತಿ ಮಾಡ್ತಾ, ತೊಂದರೆದಾಯಕವಾಗಿರುವಂತಹ ಗ್ರಹಗಳ ಬಗ್ಗೆ ಕೊನೆಯಲ್ಲಿ ಹೇಳ್ತೇನೆ. ಈಗ ಉತ್ತಮವಾದ ಫಲ ನೀಡುವ ಗ್ರಹಗಳ ಸ್ಥಿತಿಗತಿಗಳನ್ನು ನೋಡ್ತೆ ನೋಡೋಣ. ಈಗಾಗಲೇ ಹೇಳಿದಂತೆ ಶನೈಶ್ಚರನು ಮತ್ತು ಗುರುವು ಅತ್ಯುತ್ತಮವಾದ ಫಲವನ್ನು ನಿಮ್ಮ ಜಾತಕಕ್ಕೆ ನೀಡುತ್ತಿದ್ದುದು ಇದೊಂದು kartika masada ಕೊಡುಗೆ ಅಂತ ಭಾವಿಸಿ. ಅದೇ ರೀತಿಯಲ್ಲಿ ಈ ಶುಕ್ರನು ಒಳ್ಳೆಯ ಫಲವನ್ನು ನೀಡುವಲ್ಲಿ ಯಶಸ್ವಿಯಾಗುತ್ತಾನೆ. ನೀಚ ಕ್ಷೇತ್ರದಿಂದ ಸ್ವಸ್ಥಾನಗತನಾಗಿ ದಶಮಕ್ಕೆ ಬಂದಂತಹ ಶುಕ್ರನಿಂದ ಅತ್ಯುತ್ತಮವಾದ ಉದ್ಯೋಗ ಲಾಭ, ಉದ್ಯೋಗದಲ್ಲಿ ಉನ್ನತಿ ಮತ್ತು ಉದ್ಯೋಗದಲ್ಲಿ ಬಡ್ತಿ ಇತ್ಯಾದಿಗಳು, ಅತಿ ಉತ್ತಮವಾದಂತಹ ಹಣಕಾಸಿನ ನೆರವು ಕೂಡ ಉದ್ಯೋಗದ ಕ್ಷೇತ್ರದಿಂದ ಸಿಗುವ ಎಲ್ಲ ಲಕ್ಷಣಗಳು ಕೂಡ ಕಂಡುಬರ್ತವೆ.
ಇನ್ನು ಕೆಲವರು ಟ್ರೇಡ್ ಟ್ರೇಡಿಂಗಲ್ಲಿ ಶೇರ್ ಮಾರ್ಕೆಟಲ್ಲಿದ್ದವರು ಕೂಡ ಕೆಲವರು ಯಶಸ್ಸನ್ನು ಶುಕ್ರನ ಪರಿವರ್ತನೆ ಆದ ನಂತರ ಪಡೆಯುವಂತಹ ಸಂಪೂರ್ಣ ಯೋಗಗಳು ಕಂಡು ಬರ್ತವೆ. ಆದರೆ ಗುರು ಮಾರ್ಗದರ್ಶನ ಇದಕ್ಕೆ ಅಗತ್ಯ ಆಗಬಹುದು. ಅಂದರೆ ಅದರ ಬಗ್ಗೆ ತಿಳುವಳಿಕೆ ಇರುವ ವ್ಯಕ್ತಿಗಳಿಂದಲೂ ಮಾರ್ಗದರ್ಶನ ಪಡೆಯುವ ಅನಿವಾರ್ಯತೆ ಉಂಟಾಗಬಹುದು. ಇನ್ನು ದಶಮದಲ್ಲಿರ್ತಕ್ಕಂತಹ ರವಿ ಕುಜ ಬುಧರು ಅತ್ಯುತ್ತಮವಾದ ಸ್ಥಾನಕ್ಕೆ, ಅಂದರೆ ಏಕಾದಶ ಮಹಾಲಾಭ ಸ್ಥಾನಕ್ಕೆ ಬಂದು ಪ್ರವೇಶ ಮಾಡ್ತಾ ಇರುವುದು ಮಕರ ರಾಶಿಯವರ ಸೌಭಾಗ್ಯ ತೆರೆದಿಟ್ಟಂತೆ ಆಗುತ್ತೆ. ಇಲ್ಲಿ ಅನೇಕ ವಿಚಾರಗಳಿದೆ. ಚತುರ್ಥಾಧಿಪತಿಯಾದ ಕುಜ ಮತ್ತು ಏಕಾದಶಾಧಿಪತಿಯಾದ ಕುಜ ಸ್ವಸ್ಥಾನಕ್ಕೆ ಬಂದು ಸಮಸ್ತ ವಿಧವಾದಂತಹ ಯಾವ ಕಲ್ಪನೆ ಇತ್ತು, ಮನೆ ಕಟ್ಟುವಿಕೆ, ಭೂ ವ್ಯವಹಾರ ಮತ್ತು ಬಂಗಾರದ ಇತ್ಯಾದಿಗಳ ವ್ಯವಹಾರದಲ್ಲಿ ಯಾವೆಲ್ಲ ಚಿಂತನೆಗಳಿದ್ದವು, ಗುರುವಿನ ದೃಷ್ಟಿಯನ್ನು ಹೊಂದಿದಂತಹ ಈ ಕುಜ ರವಿ ಬುಧರು ರಾಶಿಗೂ ಕೂಡ ಗುರುದೃಷ್ಟಿ ಇರುವುದರಿಂದ ನೀವು ನಿರೀಕ್ಷೆ ಮೀರಿದ ಒಂದು ಮನಸ್ಸಿನ ಚಿಂತೆ ಏನಿತ್ತು ಅದೆಲ್ಲವೂ ನಿವಾರಣೆ ಆಗಿ ಅತ್ಯುತ್ತಮವಾದ ನಿಮ್ಮ ಚಿಂತನೆಯೇ ಸಾಕಾರ ಆಗುವಂತಹ ಯೋಗ. ಆದ್ದರಿಂದಾಗಿ ನಿಮಗೆ ಎಲ್ಲ ರೀತಿಯಿಂದಲೂ ಕೂಡ ಸಹಕಾರ ಕೊಡುವಂತಹ ಗ್ರಹಗಳ ಸಂಖ್ಯೆಯೇ ಕಾರ್ತಿಕ ಮಾಸದಲ್ಲಿ ಹೆಚ್ಚು. ಅದಕ್ಕೆ ಪೂರಕವಾಗಿ ನೀವು ಚಿಂತಿಸಿದರೆ ಖಂಡಿತವಾಗಿಯೂ ನಿಮಗೆ ಫಲ ಲಭ್ಯವೇ ಎನ್ನುವುದು ಯೋಚಿಸಿದಾಗ ನೂರಕ್ಕೆ ನೂರರಷ್ಟು ಸತ್ಯವಾಗಿ ಕಂಡುಬರುತ್ತಿದೆ. ರವಿ ಕುಜ ಬುಧರಿಂದ ಅಷ್ಟಮಾಧಿಪತಿಯಾದ ರವಿ ಒಮ್ಮೆ ಪಿತೃವರ್ಗದವರು ಮೃತರಾಗಿದ್ದರೂ ಕೂಡ ಅವರ ಆಶೀರ್ವಾದ ಪಡೆಯುವ ಯೋಗ, ಅಥವಾ ಪಿತೃವರ್ಗದ ಆಶೀರ್ವಾದವನ್ನು ಪಡೆದಂತಹ ವ್ಯಕ್ತಿಗೆ ವ್ಯಾಪಾರಾದಿಗಳಲ್ಲಿ ಅತ್ಯಂತ ಲಾಭಯೋಗ, ಸಂಬಂಧದಲ್ಲಿ ಉತ್ತಮ ಲಾಭಯೋಗ ಇವೆಲ್ಲವೂ ಕೂಡ ಕಂಡುಬರ್ತದೆ. ರವಿಯಿಂದಾಗಿ ಮಿತ್ರಕ್ಷೇತ್ರಕ್ಕೆ ಕುಜನ ಜೊತೆಗೆ ಪ್ರವೇಶ ಮಾಡ್ತಾ ಇರುವಂತಹ ಈ ಒಬ್ಬ ರವಿಯ ಪರಿವರ್ತನೆಯ ನಂತರದಲ್ಲಿ ಉದ್ಯೋಗದಲ್ಲಿಯೂ ಕೂಡ ಅತಿದೊಡ್ಡ ಲಾಭ, ಅತಿ ದೊಡ್ಡ ಬದಲಾವಣೆ ಆಗುವ ಸಂಪೂರ್ಣ ಯೋಗ. ಶಿಕ್ಷಕರಿಗಂತೂ ಅವರ ನಿಪುಣ ಯೋಗದಿಂದ ಮಹಾ ಉತ್ತಮವಾದ ಉದ್ಯೋಗದ ಯೋಗ. ಅದೇ ರೀತಿಯಾಗಿ ಕುಜನ ಒಂದು ಏಕಾದಶದ ಸ್ಥಿತಿಗತಿಗಳಿಂದ ಮನೆ ಕಟ್ಟುವವರು ಅತ್ಯಂತ ವೈಭವೋಪೇತ ಮನೆಗಳನ್ನು ಕಟ್ಟುವಂತಹ ಸಂಕಲ್ಪವನ್ನು ಮಾಡಿ ಯಶಸ್ಸಾಗುವಂತಹ ಲಕ್ಷಣಗಳು ಕಂಡುಬರ್ತವೆ. ಈ ಎಲ್ಲ ಲಕ್ಷಣಗಳನ್ನು ನೋಡಿದಾಗ ರವಿ ಬುಧ ನಿಪುಣ ಯೋಗವು ಏಕಾದಶದಲ್ಲಿದ್ದರಿಂದ ನಿಮ್ಮ ಎಲ್ಲ ಸುಸಂಸ್ಕೃತವಾದ ಮಾತು ಅತ್ಯಂತ ದೊಡ್ಡ ಬೆಲೆ ಬಾಳುವಂತಹ ಜೀವನವನ್ನು ಕೊಟ್ಟು ಅನೇಕರಿಗೆ ಉತ್ತಮ ಮಾರ್ಗದರ್ಶನ ನೀಡಿ ಅನೇಕರ ಜೀವನವನ್ನು ಬೆಳಗಿಸುವಂಥ ಮಹಾಯೋಗವನ್ನು ಈ ಒಂದು ಕಾರ್ತಿಕ ಮಾಸ ನೀಡುತ್ತೆ. ಕೆಲವರು ಕಮೆಂಟ್ ಮಾಡುವಾಗ ವ್ಯಂಗ್ಯವಾಗಿಯೋ ಕುಹಕವಾಗಿಯೋ ಬೇರೆಯವರ ಬಗ್ಗೆ ಕಮೆಂಟ್ ಮಾಡುವಂತಹ ಚಿಂತನೆ ಹೊಂದಿದವರು ದುಷ್ಫಲವನ್ನು ಅನುಭವಿಸುವುದು ಸ್ವಾಭಾವಿಕ, ಕರ್ಮಫಲ ಅಂತ ಕರಿತೇವೆ. ಹಾಗಾಗಿ ನಮ್ಮ ವಿಡಿಯೋಗೆ ಕಮೆಂಟ್ ಮಾಡುವಾಗಲಾಗಲಿ ಅಥವಾ ಬೇರೆಯವರ ವಿಡಿಯೋಕ್ಕಾಗಲಿ ಅಥವಾ ಬೇರೆ ವ್ಯಕ್ತಿಗಳ ಬಗ್ಗೆ ಮಾತನಾಡುವಾಗ ಯಾವುದೇ ರೀತಿಯಾದ ಕಲಂಕಕ್ಕೆ ತುತ್ತಾಗಬೇಡಿ. ವ್ಯಂಗ್ಯ ಕುಹಕಾದಿಗಳಿಂದ ಅಥವಾ ದುರುದ್ದೇಶ ಪೂರಿತವಾದ ಕಾಮೆಂಟ್ಗಳನ್ನು ಮಾಡುವಂಥದ್ದು ಯಾವುದೇ ರೀತಿಯಿಂದಲೂ ಗುರುತತ್ವ ಅಂತ ಅನಿಸಿಕೊಳ್ಳುವುದಿಲ್ಲ. ಅದು ಅವರ ತಮೋಗುಣವನ್ನು ಪ್ರದರ್ಶಿಸುತ್ತದೆ. ಆದ್ದರಿಂದ ತಮೋಗುಣವನ್ನು ಹೆಚ್ಚು ಮಾಡ್ತಾ ಹೋದಂಥ ವ್ಯಕ್ತಿಗೆ ಈ ಒಂದು ಸತ್ವಗುಣದ ಸಂಪೂರ್ಣ ಫಲ ಸಿಗುವುದಕ್ಕೆ ಸಾಧ್ಯ ಇರುವುದಿಲ್ಲ. ಆದ್ದರಿಂದಾಗಿ ಮಕರ ರಾಶಿಯವರು ಎಲ್ಲರೂ ಕೂಡ ಸುಸಂಸ್ಕೃತರೇ ಆಗಿರುತ್ತಾರೆ ಎನ್ನುವುದಕ್ಕೆ ಆಧಾರ ಏನೂ ಇಲ್ಲ. ಆದರೆ ಎಲ್ಲರೂ ಸುಸಂಸ್ಕೃತರೇ ಆಗಿರಬಾರದು ಎಂಬುದು ಎಲ್ಲೂ ಇಲ್ಲ. ಹಾಗಾಗಿ ಪ್ರತಿಯೊಬ್ಬರೂ ಸುಸಂಸ್ಕೃತರು ಸಂಪೂರ್ಣವಾದ ಫಲವನ್ನು ಖಂಡಿತವಾಗಿಯೂ ಪಡೆಯಬಲ್ಲರು ಎನ್ನುವುದರಲ್ಲಿ ಸಂದೇಹ ಕೂಡ ಇಲ್ಲ. ಅದೇ ರೀತಿಯಾಗಿ ರವಿ, ಕುಜ, ಬುಧ, ಈ ಬುಧನು ಬುದ್ಧಿಕಾರಕನಾಗಿ ಉತ್ತಮವಾದ ನಿರ್ಣಯಾತ್ಮಕ ಶಕ್ತಿಗೆ ಕಾರಕನಾಗುವುದರಿಂದ ಕಾರ್ತಿಕ ಮಾಸದಲ್ಲಿ ಏಕಾದಶದಲ್ಲಿ ನಿಪುಣ ಯೋಗದೊಂದಿಗೆ ಈ ವೃಶ್ಚಿಕ ರಾಶಿಯಲ್ಲಿ ಪ್ರವೇಶ ಮಾಡುವುದರಿಂದ ನಿಮ್ಮ ಎಲ್ಲ ನೈಪುಣ್ಯತೆಯ ನಿರ್ಧಾರ ಸಂಪೂರ್ಣ ಫಲ ಕೊಡುವ, ಹೇಗೆ ಒಂದು ತೆಂಗಿನ ಮರವನ್ನು ನೆಟ್ಟು ಸಂಪೂರ್ಣ ಫಲ ಕೊಡುವ ಸಮಯ ಬರ್ತದೆಯೋ ಹಾಗೆ ಅನೇಕ ವರ್ಷಗಳಿಂದ ಮಾಡಿದ ನಿಮ್ಮ ಪ್ರಯತ್ನಕ್ಕೆ ಸರಿಯಾದ ಫಲ ಸಿಗುವಂತಹ ಆ ನಿಪುಣ ಯೋಗ ಏಕಾದಶದಲ್ಲಿ ನಿರ್ಮಾಣವಾಗುತ್ತಾ ಇರುವುದು. ಇದು ಅತ್ಯುತ್ತಮವಾದಂತಹ ಗುರುದೃಷ್ಟಿಯುಕ್ತವಾಗಿ ಈ ನಿಪುಣ ಯೋಗ ಇರುವುದರಿಂದ ನಿಮ್ಮ ಜೀವನದಲ್ಲಿ ನೀವು ಮಾಡಿದ ಸಾಧನೆ ಯಾವ ಮಟ್ಟಕ್ಕೆ ತೆಗೆದುಕೊಂಡು ಹೋಗಲು ಸಾಧ್ಯ ಅಂದರೆ ಈ ಕಾರ್ತಿಕ ಮಾಸದಲ್ಲಿ ನೀವು ಮಾಡುವ ಸಾಧನೆ ಅದೇ ನಿಮ್ಮ ಜೀವನದ ಅತಿ ದೊಡ್ಡ ಸಾಧನೆಯ ಒಂದು ದೊಡ್ಡ ಉದಾಹರಣೆಯಾಗಬಲ್ಲದು. ಆದ್ದರಿಂದಾಗಿ ಅದು ನಿಮಗೆ ಅತ್ಯುತ್ತಮ ಅನುಭವವನ್ನು ಕೊಡುವಂತಹ ಮಹಾಯೋಗ ಕೂಡ ಹೌದು. ಇನ್ನು ಉಳಿದಂತೆಯೇ ಎಲ್ಲ ಗ್ರಹಗಳ ಬಗ್ಗೆಯೂ ಹೇಳಿ ಆಯಿತು. ದ್ವಿತೀಯ ಸ್ಥಾನದ ಅಧಿಪತಿ ಶನೇಶ್ವರನು ಉತ್ತಮನಾಗಿದ್ದರೂ ದ್ವಿತೀಯದಲ್ಲಿ ರಾಹು ಇರುವುದರಿಂದ ನಿಮ್ಮ ಯಾವ ಕುಟುಂಬ ಕ್ಷೇತ್ರ ಇದೆ ಅಲ್ಲಿರುವ ಗೊಂದಲಗಳು ಬೇಗ ನಿವಾರಣೆ ಆಗಲಾರದು. ಅದೇ ರೀತಿಯಾಗಿ ಮಿತ್ರ ಕ್ಷೇತ್ರದಲ್ಲೂ ಅನೇಕ ಗೊಂದಲಗಳು, ನಿಮ್ಮ ಬಗ್ಗೆ ಅಪವಾದಗಳು ಕೂಡ ಕೇಳಿ ಬಂದರೆ ಕೆಲವರಿಗೆ ಆಶ್ಚರ್ಯ ಇಲ್ಲ. ಅದೇ ರೀತಿಯಾಗಿ ರಾಹುವಿನ ದ್ವಿತೀಯತ್ವದಿಂದಾಗಿ ಅನೇಕ ಮಿತ್ರಕ್ಷೇತ್ರ, ಪಾರ್ಟ್ನರ್ ಜಾಬ್ ಇತ್ಯಾದಿಗಳಲ್ಲಿ ಹಣಕಾಸಿನ ತೊಂದರೆಗಳು ಉಂಟಾಗಬಲ್ಲದು. ಎಷ್ಟೇ ಹಣಕಾಸು ಇಷ್ಟೊಂದು ಯೋಗದಿಂದ ಬಂದರೂ ಕೂಡ ಅದನ್ನು ಖರ್ಚು ಮಾಡಲಿಕ್ಕೆ ಭಾರೀ ಯೋಗಗಳು ಉಂಟಾಗಬಹುದು. ಆದ್ದರಿಂದಾಗಿ ಮಿತ್ರರು ನಿಮ್ಮಲ್ಲಿರುವ ಹಣವನ್ನು ನೋಡಿ ನಿಮ್ಮನ್ನು ಅತಿ ಹತ್ತಿರ ಸಮೀಪಿಸಿ ನಿಮ್ಮನ್ನು ಸಂಪೂರ್ಣವಾಗಿ ಹಣಕಾಸಿನ ದಿವಾಳಿಗೆ ತಳ್ಳುವ ಸಾಧ್ಯತೆಗಳು ಎಲ್ಲವೂ ಕಂಡುಬರುತ್ತದೆ. ಆದರೆ ನಿಮ್ಮ ಜ್ಞಾನಚಕ್ಷು ಎನ್ನುವುದು ಇಷ್ಟೊಂದು ಮೋಸ ಹೋಗುವಂಥದ್ದಲ್ಲ. ಆದರೂ ಕೂಡ ಎಚ್ಚರಿಕೆ ಇರುವುದು ಒಳ್ಳೆಯದು. ಯಾವುದೇ ಕೃತಜ್ಞತಾ ಭಾವವಿಲ್ಲದ ಅವರಲ್ಲಿ ದುಡ್ಡಿದ್ದರೂ ಕೂಡ ನಿಮ್ಮಲ್ಲಿ ಹಣವನ್ನು ನೋಡಿ ನಿಮ್ಮ ನಿಮ್ಮ ಬಳಿ ಬಂದು ಹಣವನ್ನು ಕೇಳುವ ಎಲ್ಲ ಸಾಧ್ಯತೆಗಳೂ ಇದೆ. ಅದು ನೀವು ಮರುಗಿ ಕೊಟ್ಟರೆ ಅದು ನಿಮಗೆ ಪುನಃ ಬರುವುದಿಲ್ಲ. ಆದ್ದರಿಂದಾಗಿ ಯಾರಿಗೂ ಶ್ಯೂರಿಟಿ ಸೈನ್ ಹಾಕುವುದಾಗಲಿ ಅಥವಾ ಹಣಕಾಸಿನ ವ್ಯವಹಾರವನ್ನು ಮಾಡುವಾಗ ಎಚ್ಚರದಿಂದ ಮಿತ್ರಕ್ಷೇತ್ರ ಮತ್ತು ಕುಟುಂಬ ಕ್ಷೇತ್ರದಲ್ಲಿ ಮಾಡುವುದು ತುಂಬ ಒಳಿತು. ಆದರೆ ದೈವ ಬಲ ಇದೊಂದು ವಿಚಾರದಲ್ಲಿ ನಿಮಗೆ ಕೈ ಕೊಡುವ ಸಾಧ್ಯತೆಗಳೇ ಹೆಚ್ಚಾಗಿದ್ದರಿಂದಾಗಿ ನೀವು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಓಪನ್ ಮಾಡಿ ಅಲ್ಲಿ ಶಾರ್ಟ್ಸಲ್ಲಿ ಪವರ್ಫುಲ್ ನಾಗಮಂತ್ರ ಎನ್ನುವುದಿದೆ. ಅದನ್ನು ನಿತ್ಯ ಪಠನೆ ಮಾಡುವ ಮೂಲಕವಾಗಿ ಈ ಒಂದು ದೋಷದಿಂದ ನೀವು ಹೊರಬರುವುದಕ್ಕೆ ಸಂಪೂರ್ಣ ಸದವಕಾಶ ಇದೆ. ಒಮ್ಮೆ ನಿಮಗೆ ಅದನ್ನು ಹೇಳಲು ಸಾಧ್ಯವಿಲ್ಲದಿದ್ದರೆ ನಿತ್ಯವೂ ಅದನ್ನು ಪ್ಲೇ ಮಾಡಿ ಕೇಳುವುದು ತುಂಬ ಒಳ್ಳೆಯದು. ಇನ್ನು ಎರಡನೆಯ ಗ್ರಹಸ್ಥಿತಿ ಅಷ್ಟಮದಲ್ಲಿ ಕುಳಿತುಕೊಂಡಂತಹ ಕೇತು. ಗಣಪತಿಯ ಆರಾಧನೆಯನ್ನು ಮಾಡುತ್ತಾ ಗಣಪತಿಗೆ ಹೊಟ್ಟೆಯ ಭಾಗದ ಸಿಂಹರಾಶಿಯಲ್ಲಿ ಹೊಟ್ಟೆಯ ಭಾಗದಲ್ಲಿರುವ ಕೇತುವಿನ ದೋಷ ನಿವಾರಣೆಗಾಗಿ, ಅಷ್ಟಮದಲ್ಲಿರುವ ಕೇತುವಿನ ದೋಷ ನಿವಾರಣೆಗಾಗಿ ನೀವು ಗಣಪತಿಗೆ ಕಡಲೆ ನೈವೇದ್ಯವನ್ನು ನಿತ್ಯವೂ ಕೂಡ ಮಾಡುವುದರಿಂದ ಆ ದೋಷ ನಿವಾರಣೆ ಆಗುವ ಎಲ್ಲ ಸಾಧ್ಯತೆಗಳು ಇದೆ. ಆದರೆ ಅವರವರ ಜಾತಕಗಳು ಇತ್ಯಾದಿಗಳನ್ನು ಅವಲಂಬಿಸಿ ಇರುತ್ತದೆ. ಇಷ್ಟೊಂದು ಒಳ್ಳೆಯ ಫಲ ಇರುವಾಗಲೂ ಕೂಡ ವಿಘ್ನಗಳು ಬಂದರೆ ಆ ಫಲವನ್ನು ಸಂಪೂರ್ಣವಾಗಿ ಫಲಿಸಲು ಫಲಿಸಿಕೊಳ್ಳಲು ಸಾಧ್ಯವಾಗದ ಲಕ್ಷಣ ಇರುವವರು ಗಣಪತಿಯನ್ನು ನಿರಂತರವಾಗಿ ಆರಾಧನೆ ಮಾಡುವುದೇ ಒಳಿತು. ಹಾಗೆಯೇ ನಿಮ್ಮ ಜಾತಕಗಳಲ್ಲಿ ಕೇತುವಿನ ಸ್ಥಿತಿಗತಿಗಳು ಹೇಗಿದೆ ಎನ್ನುವುದು ಅತಿ ಮುಖ್ಯವಾಗುತ್ತದೆ. ಒಮ್ಮೆ ಪ್ರಶ್ನೆ ಮಾ ಜಾತಕಗಳಿಲ್ಲದಿದ್ದವರು ಕೂಡ ಪ್ರಶ್ನೆ ಮಾರ್ಗಗಳ ಮೂಲಕವಾಗಿ ನಿರ್ಧಾರ ತೆಗೆದುಕೊಳ್ಳುವುದು ಒಳ್ಳೆಯದು. ಯಾವ ವ್ಯಕ್ತಿಗೆ ಯಾವ ರೀತಿಯಾದಂತಹ ಒಂದು ಆರಾಧನೆ ಅತಿ ಉತ್ತಮವಾದ ಫಲವನ್ನು ನೀಡುವುದಕ್ಕೆ ಅವಕಾಶ ಮಾಡಿಕೊಡ್ತದೆ ಅನ್ನೋ ತಿಳಿದುಕೊಳ್ಳಲು ಪ್ರಶ್ನೆಶಾಸ್ತ್ರವು ಕೂಡ ಅತಿ ಮುಖ್ಯ ಎನಿಸುವುದು. ಹಾಗಾಗಿ ಪ್ರಶ್ನೆಶಾಸ್ತ್ರಕ್ಕಾಗಿಯೂ ಕೂಡ ನಮ್ಮನ್ನು ನೀವು ಸಂಪರ್ಕಿಸಲು ಅವಕಾಶವಿದೆ. ಅದೇ ರೀತಿಯಾಗಿ ನಿಮ್ಮ ಜೀವನದಲ್ಲಿ ಅನೇಕ ಏರುಪೇರುಗಳು ಸ್ವಾಭಾವಿಕವಾಗಿ ಇದ್ದರೂ ಕೂಡ ಈ ಒಂದು ಸ್ಥಿತಿಗತಿಗಳನ್ನು ಕಾರ್ತಿಕ ಮಾಸದಲ್ಲಿ ಅತ್ಯುತ್ತಮವಾದ ಫಲವನ್ನು ಪಡೆಯುವುದಕ್ಕಾಗಿ ಭೌಗೋಳಿಕ ಕೌತುಕ ಎನ್ನುವಂಥದ್ದು, ಈ ಒಂದು ಗ್ರಹಸ್ಥಿತಿಯ ಲಕ್ಷಣ ಎನ್ನುವಂಥದ್ದು ನಿಮ್ಮ ದೇಹದಲ್ಲೂ ನಿಮ್ಮ ಜೀವನದಲ್ಲೂ ಅತ್ಯುತ್ತಮವಾದ ಫಲವನ್ನು ಕೊಡುವ ನಿಟ್ಟಿನಲ್ಲಿ ಕಾರ್ತಿಕ ಮಾಸ ನಿಮ್ಮ ಜೀವನದ ಅತಿದೊಡ್ಡ ಮಾಸವಾಗಿ ಪರಿವರ್ತನೆ ಮಾಡಿಕೊಳ್ಳಲು ಅವಕಾಶ ನೀಡುತ್ತಿದೆ. ಹಾಗಾಗಿ ಭಗವಂತ ಕೊಟ್ಟ ಬುದ್ಧಿಯಿಂದ ಮತ್ತು ಮನಸ್ಸಿನಿಂದ ಸಂಪೂರ್ಣವಾಗಿ ಉತ್ತಮ ಚಿಂತನೆಯನ್ನು ಮಾಡುವುದರ ಮೂಲಕವೇ ನಿಮಗೆ ಸಂಪೂರ್ಣ ಉತ್ತಮ ಫಲ ಸಿಗುವುದರಲ್ಲಿ ಸಂದೇಹ ಇಲ್ಲ. ಇವತ್ತಿನ ಸಮಾಜದಲ್ಲಿ ನಿಮ್ಮ ಏಳಿಗೆ ಸಂಪೂರ್ಣವಾಗಿ ಆಗಲಿ ಎನ್ನುವ ಸಂಪೂರ್ಣ ಆಶಯದೊಂದಿಗೆ ನಾವು ಈ ವಿಡಿಯೋವನ್ನು ಮಾಡಿರುತ್ತೇವೆ. ಆ ಒಂದು ಚಿಂತನೆಯೊಂದಿಗೆ ನಾವು ನಂಬಿದ ಭಗವಂತನಲ್ಲಿ ಕೂಡ ಮಕರ ರಾಶಿ ಸಂಜಾತರೆಲ್ಲರಿಗೂ ಕೂಡ ಗುರು ಅನುಗ್ರಹ ಸಂಪೂರ್ಣವಾಗಿ ಲಭ್ಯವಾಗಿ ಜೀವನ ಅತ್ಯಂತ ಶಾಂತವಾದಂತಹ ಸಂತೋಷಮಯವಾದ ಜೀವನ ಉಂಟಾಗಲಿ ಅಂತ ಹಾರೈಸ್ತಾ ಮುಂದಿನ ಪ್ರಮುಖ ಅಂಶವನ್ನು ಹೇಳುವುದನ್ನು ಸಂಪೂರ್ಣವಾಗಿ ಕೇಳಿ, ಹಾಗೆಯೇ ಆ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ, ಇದುವರೆಗೂ ಪ್ರೋತ್ಸಾಹಿಸಿದ ತಮಗೆಲ್ಲರಿಗೂ ಕೂಡ ಅತ್ಯಂತ ಆತ್ಮೀಯ ಧನ್ಯವಾದಗಳು.
ಮಿತ್ರರೇ, ನಮ್ಮ ಚಾನಲನ್ನು ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ತಮ್ಮಲ್ಲಿ ವಿನಂತಿ. ಹಾಗೆಯೇ ಶೇರ್ ಮಾಡುವ ಮೂಲಕವಾಗಿ ನಮ್ಮ ಈ ಉತ್ತಮ ಮಾಹಿತಿಯ ವಿಡಿಯೋಗಳನ್ನು ಎಲ್ಲರಿಗೂ ಕೂಡ ಹಂಚಬೇಕಾಗಿ ವಿನಂತಿ. ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕವಾಗಿ ನಮ್ಮ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ಲಭ್ಯವಾಗುವಂತೆ ಕಲ್ಪಿಸಿಕೊಳ್ಳಿ ಎಂಬ ವಿನಂತಿಯ ಜೊತೆಗೆ ನಿಮ್ಮ ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ಈ ಕಮೆಂಟ್ಗಳನ್ನು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಮತ್ತು ಮುಖ್ಯವಾದ ವಿಷಯಕ್ಕೆ ಬರ್ತೇನೆ ಮಿತ್ರರೇ.
ಈ ಕಾಲಘಟ್ಟದ ವಿದ್ಯಾರ್ಥಿಗಳಲ್ಲಿ ನಿರಾಸೆ ಹತಾಶೆಗಳು ಹೆಚ್ಚುತ್ತಿದ್ದು, ಸಂಸ್ಕಾರದ ಪ್ರಮಾಣವೂ ದಿನೇ ದಿನೇ ಕುಗ್ಗುತ್ತಿದ್ದು, ಅವರ ಉತ್ತಮ ಯಶಸ್ಸಿನ ದಾರಿ ದುರ್ಗಮವಾಗುತ್ತಿದೆ. ಅಂತೆಯೇ ವಿವಾಹ ಸಮಯಕ್ಕೆ ಕಾಲಿಡುತ್ತಿರುವ ಯುವಕ ಯುವತಿಯರು ಕಾಲಘಟ್ಟದ ಅನಿವಾರ್ಯತೆಯ ಹೊಡೆತಕ್ಕೆ ಸಿಲುಕಿ ಜೀವನ ನಿರೂಪಣೆಯ ದಾರಿಯಲ್ಲಿ ಭಯ ಆತಂಕಗಳಿಗೆ ಸಿಲುಕಿ ತ್ರಿಶಂಕು ಜೀವನ ನಡೆಸುತ್ತಾ ಇತ್ತ ದೇವರನ್ನು ಜ್ಯೋತಿಷವನ್ನು ನಂಬಲಾಗದ ಸ್ಥಿತಿಯಲ್ಲೂ ಅತ್ತ ಜಾಬ್ ಪಡೆದುಕೊಳ್ಳುವಲ್ಲಿ ಮತ್ತು ಅದರಲ್ಲಿ ಯಶಸ್ಸನ್ನು ಪಡೆಯುವಲ್ಲಿ ಹಿನ್ನಡೆ ಪಡೆದು ಜೀವನವನ್ನು ಅರ್ಥಹೀನವನ್ನಾಗಿ ಮಾಡಿಕೊಳ್ಳುವತ್ತ ದಿಗ್ಭ್ರಮೆಗೆ ಸಿಲುಕಿರುವುದು ಕಹಿ ಸತ್ಯ. ತಮ್ಮ ಮಗಳು ಮತ್ತು ಮಗ ಇದನ್ನೆಲ್ಲ ನಂಬುವುದಿಲ್ಲ ಸ್ವಾಮಿ ಎನ್ನುವರು ನಮ್ಮಲ್ಲಿ ಅವರನ್ನು ಕರೆದುಕೊಂಡು ಬನ್ನಿ. ಅವರು ಖಂಡಿತ ಕೆಟ್ಟವರಲ್ಲ, ಅವರು ನಿಮ್ಮ ಮಕ್ಕಳು ಕಾಲಘಟ್ಟದ ಪರಿಣಾಮಕ್ಕೆ ಒಳಗಾಗಿರುತ್ತಾರೆ. ಸರಿಯಾದ ಅರಿವು ಮೂಡಿಸಿ ಸರಿಯಾದ ಮಾರ್ಗದರ್ಶನ ನೀಡಿ ಅವರ ಬಾಳು ಬೆಳಕಾಗುವಂತೆ ಮಾಡೋಣ. ಬನ್ನಿ, ಕೈ ಜೋಡಿಸಿ. ಅಂತೆಯೇ ಇವತ್ತಿನ ಸಮಾಜದಲ್ಲಿ ಅದೆಷ್ಟು ಅಧ್ಯಯನ ಮಾಡಿ ಉತ್ತಮವಾದಂತಹ ಜಾಬಲ್ಲಿ ಇದ್ದು ಉತ್ತಮವಾದ ಧನವನ್ನು ಸಂಗ್ರಹಿಸುತ್ತಿದ್ದರೂ ಕೂಡ ನೆಮ್ಮದಿ ಇಲ್ಲದೇ ಇರುವಂತಹ ಜೀವನವನ್ನು ಸಾಗಿಸುತ್ತಿರುವವರ ಸಂಖ್ಯೆ ಹೆಚ್ಚುತ್ತಿರುವುದು ನಿರಾಶಾದಾಯಕ. ಅಂತಹ ಯಾವುದೇ ಸಂದರ್ಭದಲ್ಲಿ ಖಂಡಿತವಾಗಿಯೂ ನಮ್ಮನ್ನು ಭೇಟಿಯಾಗಿ ಸರಿಯಾದ ಮಾರ್ಗದರ್ಶನ ಪಡೆಯಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಲೋಕ ಸಮಸ್ತ ಸುಖಿನೋ ಭವಂತು. ಧನ್ಯವಾದಗಳು ಮಿತ್ರರೇ.